ಮೊಟ್ಟ ಮೊದಲನೇ ದಿನದಿಂದ ಏನೇನಾಯಿತು ಅನ್ನೋದನ್ನ ನನಗೆ ವಿವರವಾಗಿ ಹೇಳ್ತೀರಾ? ಕೇಳಿದ ವಿಶ್ವ. ಅವನ ದನಿಯಲ್ಲಿ ಅಹಂಕಾರದ ಚಿಕ್ಕ ಎಳೆಯೂ ಇರಲಿಲ್ಲ. ಅದೇ ಕಲ್ಲ ಜಗಲಿಯ ಮೇಲೆ ಎದರ ಬದಲಾಗಿ ಕುಳಿತು ಏನೇನೂ ಭಾವಾವೇಶವಿಲ್ಲದ ದನಿಯಲ್ಲಿ ಇನಿ ಹುಟ್ಟಿದಾಗಿನಿಂದ ಇವತ್ತಿನ ತನಕದ ಕಥೆಯನ್ನ ಕ್ಲುಪ್ತವಾಗಿ ಹೇಳಿ ಮುಗಿಸಿದ ಸೀತಾರಾಮು. ತನ್ನ ಮನೆಯ ಹಿಂದಿನ ಜೋಗೇರಗುಡ್ಡದಲ್ಲಿ ಇರುವುದು ಒಂದು ಹಾವಲ್ಲ, ಒಂದು ಜಾತಿಯ ಸರ್ಪವಲ್ಲ, ಅಲ್ಲೊಂದು ಸರೀಸೃಪಗಳ ಹಿಂಡೆ ನೆಲೆಸಿದೆ ಎಂಬುದನ್ನ ಸೀತಾರಾಮು ಅತ್ಯಂತ ಸ್ಪಷ್ಟವಾಗಿ ವಿವರಿಸಿದ. ಇನಿ ತನ್ನ ಮಗಳಲ್ಲ, ವಿಲಕ್ಷಣ ಕಣ್ಣುಗಳ ವೃದ್ಧ ಜೋಗತಿಯ ಮಗ ನಾಗಮಂಜಿರನದು. ಅದನ್ನು ಗುಣಶಾರಿ ಅವಸರಪಟ್ಟು ತನ್ನ ಗರ್ಭಕ್ಕೆ ಬಸಿದುಕೊಂಡು ಈ ಜಗತ್ತಿಗೆ ಕರೆತಂದಳು. ಮತ್ತು ಈಗ ಶ್ರೀರಹುಣಸಿಯ ಸರಹದ್ದುಗಳ ಆಚೆಗೆ ಯಾರದೋ ನಿರೀಕ್ಷೆಯಲ್ಲಿ ಪದ್ಮಾಸನ ಹಾಕಿಕೊಂಡು ಕಾಯುತ್ತಿರುವ ನಿಹಾರಿಕಾ ಎಂಬ ಸಾಧಕಿಯೊಬ್ಬಳು ಕಳಿಸಿಕೊಟ್ಟ ಉತ್ತರ ಕಾಪಾಲಿಕರ ಹುಡುಗ ಅದೇ ಗುಣಶಾರಿಯೊಂದಿಗೆ ಸುಖ ಹಂಚಿಕೊಳ್ಳಲು ಹೋಗಿ ಸರ್ಪಶಾಪಕ್ಕೆ ಆಹುತಿಯಾದ ಎಂಬ ಎರಡು ಸಂಗತಿಗಳನ್ನು ಮಾತ್ರ ಅವನು ವಿವರಿಸಲು ಹೋಗಲಿಲ್ಲ. ಗಡುವು ಇನ್ನು ಹದಿನಾಲ್ಕೇ ದಿನಗಳಷ್ಟು ಇದೆ ಎಂದು ಸ್ವತಃ ಇನಿಯೇ ಘೋಷಿಸಿದ ನಂತರ ಅವಳ ದೇಹದಲ್ಲಿ ಆಗ್ತಾ ಇದ್ದ ಬದಲಾವಣೆಗಳನ್ನು ಮಾತ್ರ ಸಾಧ್ಯಂತವಾಗಿ ತಿಳಿಯಪಡಿಸಿದ್ದ. ವಿಶ್ವನಾಥ ವೈದ್ಯನಲ್ಲ, ಆದರೆ ಇನಿಯ ದೇಹದಲ್ಲಾದ ಬದಲಾವಣೆಗಳು ಮಾತ್ರ ಕೇವಲ ಕಾಯಿಲೆಯಿಂದ ಆದಂಥವು ಎಂಬುದನ್ನು ಆರಂಭದಲ್ಲೇ ಅರ್ಥ ಮಾಡಿಕೊಂಡಿದ್ದ. ಅವಳಿಗಾಗಿರುವ ಕಾಯಿಲೆ ಯಾವುದು ಎಂಬುದು ಅರ್ಥವಾದ ಕ್ಷಣದಿಂದಲೇ ಈ ಇಡೀ ಸರ್ಪ ಸಂಬಂಧದ ಭ್ರಮೆಗಳು ಕಳಚಿ ಬೀಳುತ್ತವೆ. ಯಾವ ಕಾರಣಕ್ಕೂ ಒಂದು ಸರ್ಪ ಮನುಷ್ಯನಾಗಿ ಹುಟ್ಟಲಾರದು ಎಂಬುದು ಮನವರಿಕೆಯಾಗುತ್ತದೆ. ಅದು ಮಾನವ ವಿಕಸನ ಸಿದ್ಧಾಂತದೊಂದಿಗೆ ತಾಳೆಯೇ ಆಗದಂತಹ ಸಂಗತಿ. ಹಾಗಂತ ಸೀತಾರಾಮುವಿಗೆ ತಾನು ಮನವರಿಕೆ ಮಾಡಿಕೊಡಬೇಕು. ಅದು ತನ್ನಿಂದ ಖಂಡಿತ ಸಾಧ್ಯವಾಗುತ್ತೆ. ಸಾಧ್ಯವಾಗದಿದ್ದರೆ ಎಲ್ಲಿಂದಲಾದರೂ ಸರಿ ಡಾಕ್ಟರ್ಗಳನ್ನ ಕರೆಸಿಕೊಡಬೇಕು, ಇದೊಂದು ಮಗುವನ್ನ ಉಳಿಸಿಬಿಡಬೇಕು. ಹಾಗಂತ ನಿರ್ಧರಿಸಿದವನೇ ಲಘುಬಗೆಯಿಂದ ಮೇಲಕ್ಕೆದ್ದ ವಿಶ್ವನಾಥ. ನಿಮಗೆ ಒಳ್ಳೇದಾಗಲಿ, ತಣ್ಣನೆಯ ದನಿಯಲ್ಲಿ ಹೇಳಿದ್ದ ಸೀತಾರಾಮು. ಇಳಿ ಸಂಜೆಯ ತಿಳಿ ಬೆಳಕಿನಲ್ಲಿ ಡಾಕರ ಕಲ್ಲಿನ ಬೆಟ್ಟವಿಳಿಯತೊಡಗಿದ ಅವರಿಬ್ಬರೂ ಬೆಟ್ಟದ ಬುಡ ತಲುಪೋ ಹೊತ್ತಿಗೆ ಪೂರ್ತಿ ಕತ್ತಲಾಗಿತ್ತು. ಬೆಟ್ಟದ ಬುಡದಲ್ಲಿನ ಹಳ್ಳ ದಾಟುವಾಗ ಮಾತ್ರ ಎಡಮೂಲೆಯಲ್ಲಿ ದಟ್ಟವಾಗಿ ಬೆಳೆದಿದ್ದ ದೇವ ಕಣಗಲೆಯ ಪೊದೆಯ ಒಳಗಿನಿಂದ ಕ್ರುದ್ಧ ಕಣ್ಣುಗಳ ಗೋಧಿ ನಾಗರ ಹಾವೊಂದು ಸರಕ್ಕನೆ ತನ್ನ ಮುಖ ಹೊರಕ್ಕೆ ಹಾಕಿ ಏನನ್ನೋ ಗಮನಿಸಿದಂತೆ ಹೆಡೆಯಾಡಿಸಿ ಹಾಗೆ ಹಾಗೆ ಗಮನಿಸಿದ್ದನ್ನ ಮತ್ಯಾರಿಗೋ ಹೇಳಬೇಕೆಂಬ ಅವಸರಕ್ಕೆ ಒಳಗಾದಂತೆ ಸರ್ರನೆ ಪೊದೆಯೊಳಕ್ಕೆ ಹೆಡೆ ಹಿಂತೆಗೆದುಕೊಂಡು ದೊಡ್ಡ ಸದ್ದಿನೊಂದಿಗೆ ಅಲ್ಲಿಂದ ಸರಿದು ಹೋಯಿತು.
Nice specimen. ಇಷ್ಟೊಂದು ಆರೋಗ್ಯವಂತವಾಗಿ ಬೆಳೆದಿರೋ ಗೋಧಿ ನಾಗರವೊಂದನ್ನ ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿರಲಿಲ್ಲ ಎಂಬುದಾಗಿ ತನಗೆ ತಾನೇ ಹೇಳ್ಕೊಂಡ ವಿಶ್ವ. ನಿಜವಾದ ಆಶ್ಚರ್ಯಗಳು ಹುತ್ತದಲ್ಲಿವೆ ವಿಶ್ವನಾಥ್ರೆ. ಇವತ್ತಿನದು ಕೇವಲ ನೀವು ಹಾಕಿದ ಹುತ್ತದ ಸುತ್ತಲಿನ ಮೊದಲ ಪ್ರದಕ್ಷಿಣೆ ಅಂದ ಸೀತಾರಾಮು. ಆಮೇಲೆ ಯಾರೂ ಮಾತನಾಡಲಿಲ್ಲ. ಮನೆ ತಲುಪೋ ಹೊತ್ತಿಗೆ ರಾತ್ರಿ ದಟ್ಟವಾಗಿತ್ತು. ಮುಂದಲ ಮನೆಯಲ್ಲೇ ಒಂದು ಕಟ್ಟಿಗೆಯ ಮಂಚದ ಮೇಲೆ ಗುಣಶಾರಿ ಮತ್ತು ಚಿತ್ರ ಚಿಕ್ಕದೊಂದು ಕೈದೀಪ ಮಧ್ಯದಲ್ಲಿ ಇರಿಸಿಕೊಂಡು ತೀರಾ ಲೋಕಾಭಿರಾಮ ಎನಿಸುವಂತೆ ಮಾತನಾಡುತ್ತಾ ಕುಳಿತಿದ್ರು. ಈ ಹೆಂಗಸರೇ ಹೀಗೆ ಪರಿಚಯವಾದ ಸ್ವಲ್ಪ ಹೊತ್ತಿನಲ್ಲಿ ಜನ್ಮದ ಗೆಳತಿಯರಂತಾಗಿ ಬಿಡುತ್ತಾರೆ. ಆದರೆ ಆ ಗೆಳೆತನ ಅಷ್ಟೇ ತೆಳುವಾಗಿರುತ್ತದೆ ಅಂದುಕೊಂಡ ವಿಶ್ವ. ಆ ರಾತ್ರಿಯೇ ಅವನಿಗೆ ಮಗುವನ್ನ ನೋಡಬೇಕು ಅಂತ ಅನ್ನಿಸುತ್ತಿತ್ತಾದರೂ ಅವನನ್ನ ಅಡಕಲ ಕೋಣೆಯ ಪಕ್ಕದ ಕಕ್ಷೆಯೊಳಕ್ಕೆ ಕರೆದೊಯ್ಯುವ ಉತ್ಸಾಹವನ್ನ ಸೀತಾರಾಮುವೇ ತೋರಿಸಲಿಲ್ಲ. ನಾಳೆ ಬೆಳಗ್ಗೆ ಎದ್ದು ನೋಡುವಿರಂತೆ ಅಂತ ಅಂದ್ಬಿಟ್ಟ. ಅಕಸ್ಮಾತ್ ವಿಶ್ವನಾಥ ಆ ರಾತ್ರಿ ಮಲಗೋ ಮುನ್ನ ಇನಿಯನ್ನ ನೋಡಿದ್ದಿದ್ರೆ ಖಂಡಿತವಾಗಿಯೂ ಅವನು ಮತ್ತು ಚಿತ್ರಾಳ ಜೀವನಗಳಲ್ಲಿ ಒಂದು ವಿಚಿತ್ರದ ಘಟನೆ ಆ ರಾತ್ರಿ ಸಂಭವಿಸುತ್ತಿರಲಿಲ್ಲ. ಹೆಚ್ಚು ಒತ್ತಾಯ ಮಾಡದೆ ಬಚ್ಚಲಿಗೆ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಶುಭ್ರವಾದದ್ದೊಂದು ಬಿಳಿಯ ಪಂಚೆಯನ್ನು ಅದರಷ್ಟೇ ಶುಭ್ರವಾದ ಬಿಳಿ ಶರಾಯಿಯನ್ನು ತೊಟ್ಟುಕೊಂಡು ಊಟಕ್ಕೆ ಬಂದ ವಿಶ್ವನನ್ನ ಅವಾಕ್ಕಾಗಿ ನೋಡಿದಳು ಚಿತ್ರ. ಅವಳಿಗೆ ಆಶ್ಚರ್ಯವಾದದ್ದು ವಿಶ್ವನ ಉಡುಪಿನಲ್ಲಿ ಆದ ಬದಲಾವಣೆಯಿಂದಾಗಿ ಅಲ್ಲ. ಕಾಡುಗಳಲ್ಲಿ, ಕಾಡ ನಡುವಿನ ಕಲ್ಲು ಬಂಗಲೆಗಳಲ್ಲಿ ಎದ್ದಾಗಿನಿಂದ ಮಲಗೋ ತನಕ ಜೀನ್ಸ್ಗಳಲ್ಲೇ ಮೈ ಹುದುಗಿಸಿಕೊಂಡು ಬದುಕೋ ಜೀವಕ್ಕೆ ಹೀಗೆ ಹಳ್ಳಿ ಮನೆಗಳಿಗೆ ಬಂದಾಗ ಮಟ್ಟಸವಾಗಿ ಪಂಚೆ ಶರಾಯಿ ತೊಟ್ಟಿಕೊಂಡಿರಬೇಕೆಂಬ ಬಯಕೆಯಾದರೆ ಅದು ಆಶ್ಚರ್ಯವೇನಲ್ಲ. ಆದರೆ ಚಿತ್ರ ಅಚ್ಚರಿಯಿಂದ ನೋಡ್ತಾ ಇದ್ದಿದ್ದು ವಿಶ್ವನಾಥನ ಬದಲಾದ ದಿನಚರಿಯ ಪರಿಯನ್ನ. ಇವತ್ತು ಅವನು ಕುಡಿತಾ ಇಲ್ಲ. ದಿನವಿಡೀ ಹನಿ ಹನಿಯಾಗಿ ಕುಡಿಯುತ್ತಲೇ ಇರುವ ವಿಶ್ವನಾಥ ಸೂರ್ಯ ಸತ್ತು ಕತ್ತಲು ಹುಟ್ಟುತ್ತಾ ಇದ್ದಂತೆಯೇ ಧಾರಾಕಾರವಾಗಿ ಕುಡಿತಾ ಇರ್ತಾನೆ. ಊಟದ ಮೊದಲ ತುತ್ತು ಮುಟ್ಟೋ ಹೊತ್ತಿಗೆ ಅವನ ಕರಳುಗಳು ವಿಸ್ಕಿಯಲ್ಲಿ ಜೀಕಿ ಉಯ್ಯಾಲೆ ಆಡ್ತಾ ಇರ್ತವೆ. ಹಾಗೆ ಯಾವತ್ತೂ ಅಸಭ್ಯವಾಗಿ ವರ್ತಿಸದಿದ್ದರೂ ರಾತ್ರಿ ಊಟ ಮಾಡೋ ಹೊತ್ತಿಗೆ ವಿಶ್ವನಾಥ ಜಗತ್ತಿನ ಸಂಪರ್ಕವೇ ಬೇಕಿಲ್ಲವೇನೋ ಎಂಬಷ್ಟು ಏಕಾಂಗಿಯಾಗಿ ಬಿಟ್ಟಿರ್ತಾನೆ. ಅವನ ಮಾತುಗಳು ಕೂಡ ತನ್ನೊಂದಿಗೆ ತಾನು ಆಡಿಕೊಂಡ ಮಾತುಗಳಂತಿರ್ತವೆ. ತನ್ನ ಪರಿಚಯವಾದ ದಿನದಿಂದ ಇವತ್ತಿನ ತನಕ ವಿಶ್ವನಾಥ ಕುಡಿಯದೆ ಊಟ ಮುಟ್ಟಿದುದನ್ನ ಚಿತ್ರ ನೋಡಿಯೇ ಇರಲಿಲ್ಲ. ಅವತ್ತು ನೋಡಿದಳು. ಊಟಕ್ಕೆ ಮುಂಚೆ ಒಂದೇ ಒಂದು ಹನಿ ವಿಸ್ಕಿ ಕುಡಿಯದೆ ಸೀತಾರಾಮುವಿನ ಪಕ್ಕದಲ್ಲಿ ನೆಲದ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತ ವಿಶ್ವ ಬಯಲು ಸೀಮೆಯ ವ್ಯವಸಾಯದ ಕುರಿತಂತೆ ಅತ್ಯಂತ ಶ್ರದ್ಧೆಯಿಂದ ಪ್ರಶ್ನೆ ಹಾಕುತ್ತಾ ಸೀತಾರಾಮು ಹೇಳುತ್ತಿದ್ದ ಉತ್ತರಗಳನ್ನ ಅಷ್ಟೇ ಶ್ರದ್ಧೆಯಿಂದ ಕೇಳಿಸ್ಕೊಳ್ತಾ ಇದ್ದ.
ಅವನ ಕಣ್ಣುಗಳಲ್ಲಿ ಪ್ರಯಾಣದ ಬಳಲಿಕೆಯಾಗಲಿ, ಕುಡಿತದ ಮಂಪರಾಗಲಿ, ಕುಡಿಯಲಿಲ್ಲವೆಂಬ ಮಂಕಾಗಲಿ ಒಂದಿಷ್ಟೂ ಇರಲಿಲ್ಲ. ಜೀವಮಾನದಲ್ಲಿ ಎಂದೂ ತಾನು ಕುಡಿದವನೇ ಅಲ್ಲವೇನೋ ಎಂಬಂತೆ ಅದನ್ನು ಪೂರ್ತಿಯಾಗಿ ಮರೆತು ಮಾತಿನಲ್ಲಿ ತೊಡಗಬಿಟ್ಟಿದ್ದ. ಚಿತ್ರಾಳ ಮುಖದಲ್ಲಿ ಒಂದು ನೆಮ್ಮದಿ ಮೊಳಕೆ ಒಡೆದಿತ್ತು. ಗಂಡಸರಿಬ್ಬರ ಊಟಗಳಾದ ಮೇಲೆ ಗುಣಶಾರಿ ಮತ್ತು ಚಿತ್ರ ಒಳಮನೆಯಲ್ಲಿ ಊಟಕ್ಕೆ ಕುಳಿತರು. ತೀರಾ ತುತ್ತು ಕೈಗೆತ್ತಿಕೊಳ್ಳೋ ಮುನ್ನ, ಮಗುವಿಗೆ ಊಟ ಕೇಳಿದಳು ಚಿತ್ರ. ಅದು ಈ ಲೋಕದ ಕೂಸಾಗಿ ಉಳಿದಿಲ್ಲ ತಂಗಿ, ಉತ್ತರಿಸಿದ ಗುಣಶಾರಿ ಮಾತು ಮುಗಿಯುವ ಮೊದಲೇ ಗದ್ಗದಿತಳಾದಳು. ಚಿತ್ರ ಮತ್ತೆ ಆ ಮಾತೆತ್ತಲು ಹೋಗಲಿಲ್ಲ. ಅವಳಿಗೆ ಮೊದಲ ನೋಟದಲ್ಲೇ ಗುಣಶಾರಿಯ ವ್ಯಕ್ತಿತ್ವ ಇಷ್ಟವಾಗಿ ಹೋಗಿತ್ತು. ತೀರಾ ಅಕ್ಕ ಎನಿಸುವಂತಹ ಹೆಂಗಸು. ಆಕೆಯ ಮನಸ್ಸು ಕಣ್ಣುಗಳಷ್ಟೇ ನಿಷ್ಕಲ್ಮಶ, ಅಲ್ಲಿ ಕಪಟವಿಲ್ಲ. ಮಗುವಿಗೆ ಸಂಬಂಧಿಸಿದ ಯಾತನೆಯೊಂದಿಲ್ಲದೆ ಹೋಗಿದ್ದಿದ್ರೆ ಗುಣಶಾರಿಗಿಂತ ಸುಖೀ ಗೃಹಿಣಿ ಮತ್ತೊಬ್ಬಳಿಲ್ಲ ಅನಿಸುವಂತಿದ್ಲು. ಗಂಡಸರಿಬ್ಬರು ಹಾಗೆ ಬಟ್ಟೆಯಲ್ಲಿ ಅವಲಕ್ಕಿ ಬೆಲ್ಲ ಕಟ್ಟಿಕೊಂಡು ಸಾಯಂಕಾಲ ಹೊರಬಿದ್ದ ನಂತರ ಗುಣಶಾರಿ ತನ್ನನ್ನು ತಾನು ಚಿತ್ರಾಳ ಎದುರು ಇಷ್ಟಿಷ್ಟಾಗಿ ತೆರೆದುಕೊಳ್ಳುತ್ತಾ ಪರಿಚಯಿಸಿಕೊಳ್ಳುತ್ತಾ ಹೋದಳು. ಅಂತರಂಗದ ರಹಸ್ಯಗಳ ಬಗ್ಗೆ ಅವಳು ಮಾತನಾಡಿರಲಿಲ್ಲ. ಆದರೆ ಅವುಗಳನ್ನು ವಿಪರೀತ ಜಾಣ್ಮೆಯಿಂದ ಮುಚ್ಚಿಟ್ಟುಕೊಳ್ಳುವ ಪ್ರಯತ್ನವನ್ನೇನೂ ಮಾಡಿರಲಿಲ್ಲ. ಅವಳ ಮಾತುಗಳಲ್ಲೆಲ್ಲೂ ಸುಳ್ಳಿನ ಮೊಹರು ಇರಲಿಲ್ಲ. ಇದ್ದದ್ದು ಚಿತ್ರಾಳಲ್ಲೇ. ವಿಶ್ವನಾಥ ನಿನಗೇನಾಗಬೇಕು ಎಂಬ ಅತ್ಯಂತ ಸರಳ ಹಾಗೂ ಸಹಜ ಪ್ರಶ್ನೆಯನ್ನ ಗುಣಶಾರಿ ಕೇಳಿದಾಗ ಅದಕ್ಕೆ ಹೇಗೆ ಉತ್ತರಿಸಬೇಕೋ ಅರ್ಥವಾಗದೆ ಒದ್ದಾಡಿದ್ದಳು. ಇಷ್ಟಕ್ಕೂ ವಿಶ್ವನಾಥ ತನಗೇನಾಗಬೇಕು ಎಂಬುದು ಅವಳಿಗೆ ನಿಚ್ಚಳವಾಗಿರಲಿಲ್ಲ. ಮದುವೆ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದ್ದಕ್ಕೆ ತನಗೇ ಗೊತ್ತಿಲ್ಲದೆ ಹೌದು ಅಂದ್ಬಿಟ್ಟಿದ್ದಳು ಚಿತ್ರ. ಆ ಚಿಕ್ಕ ಉತ್ತರವೇ ಆ ರಾತ್ರಿ ನಡೆಯಲಿದ್ದ ಅನಿರೀಕ್ಷಿತ ಘಟನೆಯೊಂದಕ್ಕೆ ನಾಂದಿಯಾಯಿತು. ಊಟವಾದ ಮೇಲೆ ಸೀತಾರಾಮು ತುಂಬ ಹೊತ್ತು ಮಾತಿಗೆ ಕೂರಲಿಲ್ಲ. ನಿಜ ಹೇಳಬೇಕು ಅಂದ್ರೆ ಅವನು ಅನೇಕ ತಿಂಗಳುಗಳ ನಂತರವೇ ಹಾಗೆ ರಾತ್ರಿಯ ಊಟ ಮಾಡಿದ್ದ. ಅವನು ಒಂದು ಹೊತ್ತಿನ ಊಟದ ಪರಿಪಾಠಕ್ಕೆ ಬಿದ್ದು ಯಾವುದೋ ಕಾಲವಾಗಿ ಹೋಗಿತ್ತು. ಅಪರೂಪಕ್ಕೆ ಅವತ್ತು ಮನೆಗೆ ಬಂದ ಅತಿಥಿಯೊಂದಿಗೆ ಕುಳಿತು ಉಂಡಿದ್ದ. ಊಟ ಮುಗಿದ ಹತ್ತು ನಿಮಿಷಗಳ ನಂತರ ನೀವಿನ್ನು ಮಲಗಿ ಎಂಬ ಮಾತನ್ನ ಅದೇನು ಅಪ್ಪಣೆಯೋ ವಿನಂತಿಯೋ ಅಥವಾ ಸೂಚನೆಯೋ ಯಾವುದೂ ನಿರ್ಧರಿಸಲಾಗದ ದನಿಯಲ್ಲಿ ಹೇಳಿ ಹೊರನಡೆದಿದ್ದ. ಅವನು ಮನೆಯಿಂದ ಹೊರಬಿದ್ದ ಧಾಟಿ ನೋಡಿಯೇ ಈ ರಾತ್ರಿಯನ್ನ ಸೀತಾರಾಮು ಮನೆಯಲ್ಲಿ ಕಳೆಯಲಾರ ಅನ್ನಿಸಿತಾದರೂ ಆ ಕತ್ತಲಲ್ಲಿ ಅವನು ಎಲ್ಲಿಗೆ ಹೋಗಲಿದ್ದಾನೆ ಎಂಬ ಕುತೂಹಲ ಕೆದರಿಕೊಳ್ಳುವುದು ಸೂಕ್ತವಲ್ಲ ಎನ್ನಿಸಿ ವಿಶ್ವ ಸುಮ್ಮನಾಗಿಬಿಟ್ಟಿದ್ದ. ಊಟ ಮುಗಿಸಿದವಳೆ ಗುಣಶಾರಿ ಕೂಡ ಆ ಹದಿನಾರಂಕಣದ ಯಾವುದೋ ಕಕ್ಷೆಯಲ್ಲಿ ಕಣ್ಮರೆಯಾಗಿಬಿಟ್ಟಿದ್ದಳು. ಉಳಿದವರು ಇಬ್ಬರೇ, ಚಿತ್ರ ಮತ್ತು ವಿಶ್ವ.
ಅದೇ ಮಧ್ಯಾಹ್ನ ಮಲಗಿದ್ದ ಕೋಣೆ, ಆದರೆ ಪಲ್ಲಂಗದ ನಕ್ಷೆ ಬದಲಾಗಿತ್ತು. ಹೊಸ ಹೊದಿಕೆ, ಹೊಸ ದಿಂಬು, ಪಕ್ಕದ ಸ್ಟೂಲಿನ ಮೇಲೊಂದು ಮುಚ್ಚಿಟ್ಟ ಲೋಟದಲ್ಲಿ ಹಾಲು, ಯಾವುದೋ ಮೂಲೆಯಲ್ಲಿ ಸಣ್ಣಗೆ ಉರಿಯುತ್ತಿರುವ ಗಂಧದ ಕಡ್ಡಿ, ಬಿಳಿ ಪತ್ತಲದ ತುಂಬ, ನಕ್ಷತ್ರದಂತಹ ದಟ್ಟ ನೀಲಿ ಹೂಗಳಿದ್ದ ಸೀರೆ ಉಟ್ಕೊಂಡು ಒಳಕ್ಕೆ ಬಂದ ಚಿತ್ರಾಳಿಗೆ ಅದೇಕೋ ಬರಬಾರದ ಜಾಗಕ್ಕೆ ಬಂದು ಬಿಟ್ಟಂತಹ ಸಂಕೋಚವೊಂದು ಆವರಿಸ್ಕೊಂಡ್ಬಿಟ್ಟಿತ್ತು. ಅದೇ ಸಂಕೋಚದ ಕಣ್ಣುಗಳಲ್ಲಿ ಅವಳು ವಿಶ್ವನೆಡೆಗೆ ನೋಡಿದಳು. ಅವನ ಕಣ್ಣುಗಳಲ್ಲಿ ಯಾವತ್ತೂ ಇಲ್ಲದ ಬೆಳದಿಂಗಳೊಂದು ನಿಗಿನಿಗಿಸುತ್ತಾ ಹರಡಿಕೊಂಡಿತ್ತು. ವಿಶ್ವ ಮಾತಾಡಲಿಲ್ಲ. ಯಾವತ್ತಿನಂತೆ ಒಂದು ಇಂಪರ್ಸನಲ್ ಆದ ಗುಡ್ ನೈಟ್ ಅವಳೆಡೆಗೆ ಬಿಸಾಡಿ ಎಡಕ್ಕೆ ತಿರುಗಿಕೊಂಡು ಮಲಗಿಬಿಡಲಿಲ್ಲ. ಬಾಗಿಲಿಂದ ಎರಡು ಹೆಜ್ಜೆ ನಡೆದು ಬಂದು ಥಕ್ಕಾದವಳಂತೆ ನಿಂತಿದ್ದ ಚಿತ್ರಾಳನ್ನೊಮ್ಮೆ ಅಕ್ಕರೆಯಿಂದ ನೋಡಿ ಮೇಲೆದ್ದ. ಅವಳ ಪಕ್ಕದಿಂದಲೇ ಹೋಗಿ ಕೋಣೆಯ ಬಾಗಿಲು ಹಾಕಿ ಅಗುಳಿ ಇಕ್ಕಿದ. ಉರಿಯುತ್ತಿದ್ದ ಕೈದೀಪವನ್ನ ಆರಿಸುವ ಮುನ್ನ ಅವಳ ಕಣ್ಣುಗಳನ್ನೊಮ್ಮೆ ದಿಟ್ಟಿಸಿ ನೋಡಿದ. ಅಲ್ಲಿ ಅಭದ್ರತೆ ಇರಲಿಲ್ಲ. ಕತ್ತಲಾದ ಮೇಲೆ ಚಿತ್ರಾಳನ್ನ ಸಮೀಪಿಸಿ ಸುಮ್ಮನೆ ಒಮ್ಮೆ ಹೆಗಲು ತಾಕಿದ. ಸಾವಿರ ವೀಣೆ ಒಟ್ಟಿಗೆ ಝೇಂಕರಿಸಿದವು. ಅವಳು ಮಾತನಾಡಲಿಲ್ಲ. ವಿಶ್ವ ಮಾತು ಎಳೆಯಲಿಲ್ಲ. ಅವರಿಬ್ಬರ ಮಧ್ಯೆ ಅಷ್ಟೊಂದು ತಿಂಗಳುಗಳ ದಿವ್ಯ ಸಾಂಗತ್ಯದ ನಂತರ ಒಂದು ಮೌನ ಸಂಧಾನ ಮೂಡಿ ನಿಂತಿತ್ತು. ಆ ಕೋಣೆಯ ಮಧ್ಯದಲ್ಲಿ ತುಂಬಾ ಹೊತ್ತು ಅವರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ನಿಂತಿದ್ದರು. ಹಾಸಿಗೆಗೆ ಮೈಚೆಲ್ಲುವ ಹೊತ್ತಿಗೆ ಅವರಿಬ್ಬರಲ್ಲೂ ಪ್ರೇಮವೆಂಬುದು ಕಾಡ್ಗಿಚ್ಚಿನಂತೆ ಉರಿಯತೊಡಗಿತ್ತು. ಚಿತ್ರ ಸಣ್ಣಗೆ ನರಳಿದಳು. ವಿಶ್ವ ಭೋರ್ಗರೆಯತೊಡಗಿದ. ಡಾಕರ ಕಲ್ಲಿನ ಬೆಟ್ಟದ ಮೇಲೆ ಸೀತಾರಾಮು ಎಂಬ ಸಾಧಕನ ಕಣ್ಣುಗಳಲ್ಲಿ ದೇದೀಪ್ಯಮಾನವಾದ ಎರಡು ದೀಪ ಬೆಳಗಿದವು. ಯಾವುದೋ ಬೆಟ್ಟದ ಇಳಿಜಾರಿನಲ್ಲಿ ಮೈಚಲ್ಲಿ ಮಲಗಿದ್ದ ಚಿದ್ರಿಯ ಮಾಟಗಾತಿ ತೇಜಮ್ಮ ಗಪ್ಪನೆ ಉಸಿರು ಸಿಕ್ಕಿಕೊಂಡಂತಾಗಿ ವಿಲವಿಲನೆ ಒದ್ದಾಡಿ ಎದ್ದು ಕುಳಿತಳು. ಅಗ್ದಿನಾಥನ ಕಣ್ಣುಗಳಲ್ಲಿ ಎಂಥದ್ದೋ ಮಿಂಚು. ಸೀತಾರಾಮುವಿನ ಮನೆಯ ಕಿಟಕಿಯಲ್ಲೊಂದು ಮಿಡೀನಾಗರ ಫಣಂಗನೆ ಹಾರಿ ಕತ್ತಲಲ್ಲಿ ತೆವಳಿ ಹೋಯಿತು. ಇನಿ ಮಾತ್ರ ದೊಡ್ಡ ದನಿಯಲ್ಲಿ ಚೀರಿಕೊಂಡಳು. ಆಮೇಲೆ ಆ ರಾತ್ರಿ ಯಾರೂ ನಿದ್ರಿಸಲಿಲ್ಲ. ರಾತ್ರಿ ಇಡೀ ಬಿದ್ದ ಮಳೆಗೆ ಸೂರ್ಯ ಅಭ್ಯಂಜನ ಮುಗಿಸಿಕೊಂಡು ಬಂದಿದ್ದಾನೆಂಬಂತೆ ತನ್ನ ಎಳೆಯ ಕಿರಣಗಳನ್ನ ಪಸರಿಸುತ್ತಾ ನಗ್ತಾ ಇದ್ದ. ಬಂಡೀಪುರದ ಕಾಡಿನಲ್ಲಿ ಮೊಟ್ಟ ಮೊದಲ ಭೇಟಿಯಾದಾಗ ತಮ್ಮ ದಿವ್ಯ ಸಾಂಗತ್ಯವೊಂದು ಹೀಗೆ ಶೀರಹುಣಸಿಯ ಹದಿನಾರಂಕಣದ ಮನೆಯ ತನಕ ಬಂದು ಸಾರ್ಥಕ್ಯ ಪಡೆಯುತ್ತದೆಂದು ಇಬ್ಬರಿಗೂ ಅನಿಸಿರಲಿಲ್ಲ. ಅಮೇರಿಕೆಯನ್ನ ಮೊಳಕೈಯಲ್ಲಿ ನೂಕಿ ಬಂದ ವಿಖ್ಯಾತ ಸರ್ಪಶಾಸ್ತ್ರಜ್ಞನೆಲ್ಲಿ? ವಿಶ್ವದ ಪ್ರತಿಯೊಂದರೆಡೆಗೂ ಮುಗ್ಧ ಅಚ್ಚರಿಯ ಕಣ್ಣುಗಳನ್ನು ಮಾತ್ರ ತೆರೆದಿಟ್ಟಿಕೊಂಡು ಬದುಕಲು ಹೊರಟ ತಾನೆಲ್ಲಿ?
ಪಕ್ಕಕ್ಕೆ ಹೊರಳಿದಳು ಚಿತ್ರ. ವಿಶ್ವ ಇನ್ನೂ ನಿದ್ರೆ ಮಾಡ್ತಾ ಇದ್ದ, ಮಗುವಿನಂತೆ. ರಾತ್ರಿ ಜರುಗಿದ್ದುದರ ಬಗ್ಗೆ ಅವಳಲ್ಲಿ ಗೊಂದಲವಿರಲಿಲ್ಲ. ಆ ಬಗ್ಗೆ ಒಂದೇ ಒಂದು ದಿನಕ್ಕೂ ತಾವು ಮಾತಾಡಿಕೊಂಡವರಲ್ಲ. ಕಡೇ ಪಕ್ಷ ಕಣ್ಣುಗಳಲ್ಲೂ ಅಂಥದ್ದನ್ನ ಹೇಳ್ಕೊಂಡವರಲ್ಲ. ಶುದ್ಧ ದೈವಿಕವಾದದ್ದೇನೋ ತಮ್ಮಿಬ್ಬರ ಮಧ್ಯೆ ಬೆಳೆಯುತ್ತಿದೆ ಎಂಬಂತೆ ಹೀಗೆ ತಿಂಗಳಗಟ್ಟಲೆ ಜೊತೆಗಿದ್ದವರು ತಾವು. ತಮ್ಮಿಬ್ಬರ ಮಧ್ಯೆ ಇದೊಂದೇ ಅಲ್ಲ, ಏನು ಬೇಕಾದರೂ ಘಟಿಸಬಹುದಾಗಿತ್ತು. ಇದ್ದಕ್ಕಿದ್ದಂತೆ ವಿಶ್ವ ತನಗೆ ತಾಯಿಯಾಗಿ ಬಿಡಬಹುದಾಗಿತ್ತು, ಮಗನಾಗಬಹುದಾಗಿತ್ತು. ಅವನಿಗೆ ತಾನು ಅಮ್ಮನಾಗಿ, ಗೆಳತಿಯಾಗಿ, ಮಗಳಾಗಿ. ಓ, ಯಾವುದೂ ಕಷ್ಟವಿರಲಿಲ್ಲ. ಪರಿಶುದ್ಧ ಸ್ನೇಹಕ್ಕೆ ಎಲ್ಲ ಮುಖಗಳೂ ಇರುತ್ತವೆ. ಈಗ ಗೋಚರವಾಗಿರುವುದು ದಾಂಪತ್ಯದ ಮುಖ. ಅಪ್ಪಣೆ, ಅನುಮತಿ, ಮುನ್ನುಡಿ ಯಾವುದನ್ನೂ ಬೇಡದ ಸ್ವಚ್ಛಂದ ಮಿಲನ ಮಹೋತ್ಸವ. ಚಿತ್ರ ಅದನ್ನೇ ಯೋಚನೆ ಮಾಡ್ತಾ ಇದ್ಲು. ಮಿಲನ ಮಹೋತ್ಸವದ ಮರುಗಳಿಗೆಯಲ್ಲೇ ಹುಡುಗಿಯರೇಕೆ ಅಳುತ್ತಾರೆ? ಕೊಟ್ಟೆವೆಂದೆ, ಕಳೆದುಕೊಂಡೆವೆಂದೆ, ಪಡೆದೆವೆಂದೆ, ಅಥವಾ ನಮ್ಮ ಏಕಾಂತದ ಒಳಕ್ಕೊಬ್ಬ ಹೊಸಬನ ಪ್ರವೇಶವಾಯಿತೆಂದೆ? ತನಗೆ ಹಾಗನ್ನಿಸಲೇ ಇಲ್ಲ. ಹಾಗಂತ ತಾನು ಇಂಥದ್ದೊಂದು ಘಟನೆ ಯಾವತ್ತೋ ಒಂದು ದಿನ ಘಟಿಸುತ್ತದೆ ಎಂಬ ನಿರೀಕ್ಷೆಯನ್ನೂ ಇಟ್ಟುಕೊಂಡಿರಲಿಲ್ಲ. ವಿಶ್ವನಾಥನದ್ದು ಸರ್ಪ ಲಾಸ್ಯದ ಮನಸ್ಸು. ಈಗ ಹೀಗೆ ಮಗುವಿನಂತೆ ಮಲಗಿದ್ದಾನೆ. ಎದ್ದ ಗಳಿಗೆ ಹೇಗೋ ಒಂದು ಸಲ ಫ್ಲಾಸ್ಕಿನೊಳಗಿನ ವಿಸ್ಕಿ ಗಂಟಲಿಗೆ ಬಗ್ಗಿಸಿಕೊಂಡ ಅಂತಂದ್ರೆ ಆಮೇಲೆ ಅವನ ಪ್ರಪಂಚವೇ ಬೇರೆ. ಅಂತೆಯೇ ವಿಶ್ವನೊಂದಿಗೆ ಕೆಲಸಕ್ಕೆ ತೊಡಗಿದರೆ ತನ್ನದು ಬೇರೆಯದೇ ಪ್ರಪಂಚ ಸೃಷ್ಟಿಯಾಗುತ್ತದೆ. ವಿಚಿತ್ರವೆಂದರೆ ತಮ್ಮಿಬ್ಬರ ಪ್ರತ್ಯೇಕ ಪ್ರಪಂಚಗಳು ಕೂಡ ಒಂದಕ್ಕೊಂದು ಘರ್ಷಣೆಗೆ ಒಳಗಾಗದೆ ಪಕ್ಕಪಕ್ಕದಲ್ಲೇ ಬದುಕ್ತವೆ. ಇಷ್ಟು ದಿನಗಳ ತನಕ ತಮ್ಮಿಬ್ಬರ ಮಧ್ಯೆ ಏನೇನೂ ಘಟಿಸಿರಲಿಲ್ಲ. ಈಗ ಘಟಿಸಿದೆ, ನಾಳೆ ಘಟಿಸಲಿಕ್ಕಿಲ್ಲ, ಮತ್ಯಾವತ್ತೂ ಘಟಿಸಲಿಕ್ಕಿಲ್ಲ. No problem. ಈ ಸಂಬಂಧವೇ ಹಾಗೆ ಹಾಗೇ ಇರಬೇಕು ಅಂದ್ಕೊಳ್ಳು ಚಿತ್ರ. ಪಕ್ಕದಲ್ಲಿನ ಪುರುಷ ಕದಲಿದಂತಾಯಿತು. ರಾತ್ರಿ ಊಟಕ್ಕೆ ಮುಂಚೆ ಪ್ರತಿನಿತ್ಯದ ಹಾಗೆ ನಿನ್ನೆ ವಿಸ್ಕಿ ಕುಡಿದಿರಲಿಲ್ಲ. ನಿದ್ರೆ ಬರುತ್ತದೋ ಇಲ್ವೋ ಅಂದ್ಕೊಂಡಿದ್ದಳು ಚಿತ್ರ. ತನ್ನೊಳಗೆ ಭೋರ್ಗರದ ಮೇಲೆ ಮಗುವಿನಂತೆ ಮೊಳಕಾಲು ಎದೆಗೊತ್ತುಕೊಂಡು ಗೋಡೆಗೆ ತಿರುಗಿ ಮಲಗಿಯೇ ಬಿಟ್ಟನಲ್ಲ ದೊರೆ. ಈಗ ಎದ್ದು ಕುಳಿತು ತೋಳಿಗೆ ಆನಿಕೊಂಡು ಮಲಗಿದವಳ ಕಡೆಗೊಮ್ಮೆ ಹಲೋ ಎಂಬಂತೆ ನೋಡಿ ನಕ್ಕ. ರಾತ್ರಿಯ ಘಟನೆಯ ಬಗ್ಗೆ ಅವನು ವಿವರಣೆ ಕೊಡುವ ಪ್ರಯತ್ನ ಮಾಡಲಿಲ್ಲ. ನೀವು ಸ್ನಾನ ಮಾಡ್ಕೊಂಡು ಬನ್ನಿ, ತಿಂಡಿ ಬಹುಶಃ ಸಿದ್ಧವಾಗಿರುತ್ತೆ. ನಿಮ್ಮ ಡ್ರಿಂಕ್ ನಾನು ರೆಡಿ ಮಾಡಿಟ್ಟಿರ್ತೀನಿ ಅಂದಳು ಚಿತ್ರ. ಅದು ನಿತ್ಯದ ವಾಡಿಕೆ. ಬೆಳಗ್ಗೆ ತಿಂಡಿ ಜೊತೆಗೆ ಎರಡು ಲಾರ್ಜ್ ವಿಸ್ಕಿ ಮುಗಿಸ್ತಾನೆ ವಿಶ್ವ. ಹೊಟ್ಟೆಗೆ ವಿಸ್ಕಿ ತಲುಪ್ತು ಅಂದ್ರೆ ಮಧ್ಯಾಹ್ನ ತನಕ ಒಂದೇ ಚಟುವಟಿಕೆ. ಆದರೆ ಹಾಸಿಗೆಯಿಂದ ನಿಧಾನವಾಗಿ ಎದ್ದು ಅವಳನ್ನೊಮ್ಮೆ ಸಲೀಸಾಗಿ ಬರಸೆಳೆದು ಅಪ್ಪಿಕೊಂಡು ಮುಂಜಾವಿನ ಮೊಟ್ಟ ಮೊದಲ ಮಾತಾಗಿ ಹೇಳಿದ್ದು ಅದು ಚಿತ್ರಾಳ ಬದುಕಿನ ಅತಿದೊಡ್ಡ ಅಚ್ಚರಿಗಳಲ್ಲಿ ಒಂದಾಗಿತ್ತು.
ಚಿತ್, ನನಗಿವತ್ತು ವಿಸ್ಕಿ ಬೇಡ, I love you. ಹಾಗಂದವನೇ ಅವಳಿನ್ನೂ ಚೇತರಿಸಿಕೊಳ್ಳೋದ್ರೊಳಗಾಗಿ ಮಂಚವಿಳಿದು ಕೋಣೆಯಿಂದ ಆಚೆಗೆ ಹೊರಟೇ ಹೋಗಿದ್ದ. ಚಿತ್ರಾಳ ಮುಖದಲ್ಲಿ ಬೊಗಸೆ ಅಗಲದ ಸೂರ್ಯಕಾಂತಿ ಹೂವೊಂದು ಅರಳಿದಂತಾಗಿತ್ತು. ಅವನು ಸ್ನಾನ ಮುಗಿಸಿ ಬರೋ ಹೊತ್ತಿಗೆ ಗುಣಶಾರಿಯ ಅಡುಗೆ ಮನೆಯಲ್ಲಿ ತಿಂಡಿ ಘಮಗುಡ್ತಾ ಇತ್ತು. ಚಿತ್ರ ಮತ್ತು ಅವನು ಒಟ್ಟಿಗೆ ಕುಳಿತು ತಿಂಡಿ ಮುಗಿಸಿದ್ರು. ಅಷ್ಟು ಹೊತ್ತಿನ ತನಕ ಮನೆಯಲ್ಲೇ ಇದ್ದನೇನೋ ಎಂಬಂತೆ ಮೂಲೆಯ ಕೋಣೆಯೊಂದರಿಂದ ಚಿಕ್ಕದೊಂದು ನಗೆಯ ಸಮೇತ ಈಚೆಗೆ ಬಂದು ಅವರ ಎದುರಿಗೆ ಪ್ರಕಟವಾಗಿಬಿಟ್ಟ ಸೀತಾರಾಮು. ಈ ಮನುಷ್ಯನಲ್ಲಿ ನಿಜಕ್ಕೂ ಅತಿಮಾನುಷವಾದ ಶಕ್ತಿಗಳಿವೆಯಾ? ಥಟ್ಟನೆ ಕೇಳಿಕೊಂಡ ವಿಶ್ವನಾಥ. ಅಂಥದ್ದೇನಿಲ್ಲ, ನಿಮ್ಮ ಮನಸ್ಸು ಒಳ್ಳೇದಿದೆ ಅಷ್ಟೆ, ಪಟ್ಟನೆ ಉತ್ತರಿಸ್ಬಿಟ್ಟ ಸೀತಾರಾಮು. ವಿಶ್ವನಿಗೆ ತನ್ನ ಸೈನ್ಸು ಆರಂಭದಲ್ಲಿ ಡಿಫೀಟ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ತಕ್ಷಣ ವಿಷಯ ಬದಲಾಯಿಸೋನಂತೆ, ನಾನೀಗ ಮಗುನ ನೋಡ್ಬೇಕು ಅಂದ್ಬಿಟ್ಟ. ಖಿಲ್ಲನೆ ನಕ್ಕಳು ಇನಿ. ಅವಳ ಬೊಗಸೆ ಕಣ್ಣುಗಳಲ್ಲಿ ಎಂಥದ್ದೋ ತುಂಟತನ ತುಳುಕ್ತಾ ಇತ್ತು. ಬಂಡೀಪುರದಿಂದ ಶೀರಹುಣಸಿಗೆ ತಲುಪೋ ತನಕ ಈ ಕೂಸಿನ ಸರ್ಪ ವೈಚಿತ್ರ್ಯವನ್ನ ಚಿತ್ರ ವಿವರಿಸಿ ಕತೆ ಹೇಳದೆ ಹೋಗಿದ್ದಿದ್ರೆ, ನಿನ್ನೆ ಸಂಜೆ ಡಾಕರಕಲ್ಲು ಗುಡ್ಡದ ಮೇಲೆ ಸೀತಾರಾಮುವಿನೊಂದಿಗೆ ಮಾತನಾಡುವಾಗ ಕೆಲವು ವೈಚಿತ್ರ್ಯಗಳು ಸಂಭವಿಸದೆ ಹೋಗಿದ್ದಿದ್ರೆ, ಅಡಕಲದ ಪಕ್ಕದ ಕೋಣೆಯಲ್ಲಿ ಹಾಗೆ ನೆಲದ ಮೇಲೆ ಹಾಸಿದ ಚಾಪೆಯ ಮೇಲೆ ಮಟ್ಟಸವಾದ ಫ್ರಿಲ್ಲು ಫ್ರಿಲ್ಲುಗಳ ಫ್ರಾಕ್ ಹಾಕ್ಕೊಂಡು ಮನೆಗೆ ಬಂದ ಆಗಂತಕರನ್ನ ತುಂಟ ನಗೆಯೊಂದರೊಂದಿಗೆ ಸ್ವಾಗತಿಸಿದ ಆ ಮಗುವಿಗೆ ಸರ್ಪ ಬಾಧೆ ಇದೆ ಎಂಬುದನ್ನ ವಿಶ್ವನಾಥನಂತವನು ನಂಬಲು ಸಾಧ್ಯವೇ ಇರಲಿಲ್ಲ. ಅಷ್ಟು ಸೊಗಸಾಗಿ ಸಹಜವಾಗಿ ನಗುತ್ತಾ ಕುಳಿತಿತ್ತು ಮಗು. ಆದರೆ ಅಡಕಲದ ಪಕ್ಕದ ಆ ಕೋಣೆಯಲ್ಲಿ ತಾನು ಕಾಲಿಟ್ಟ ಕೂಡಲೇ ಗಪ್ಪನೆ ಮೂಗಿಗೆ ಅಡರಿದ ಒಂದು ವಾಸನೆಯನ್ನು ಮಾತ್ರ ವಿಶ್ವ ಮೊಟ್ಟ ಮೊದಲ ಕ್ಷಣದಲ್ಲೇ ಗುರುತಿಸಿಬಿಟ್ಟಿದ್ದ. ಅದು ಕೇವಲ ಸರ್ಪಗಳು ನೆಲೆಸುವ ಜಾಗದಲ್ಲಿ ಹುಟ್ಟಬಲ್ಲ ವಾಸನೆ, ಸರ್ಪಗಂಧ. ಅಭ್ಯಾಸವಿರದಿದ್ದರೆ ಮುಖ ಕಿವುಚಿಕೊಳ್ಳುವಂತೆ ಮಾಡುವ ಅಸಹ್ಯಕರ ಘಾಟು. ನೆಲದ ರಬ್ಬರಿಗೆ ಬೆಂಕಿ ಬಿದ್ದಾಗ ಅದು ಸಣ್ಣಗೆ ಉರಿದು ಒಂದು ಕಮಟು ವಾಸನೆ ಉಂಟು ಮಾಡುತ್ತದಲ್ಲ, ಎಕ್ಸಾಕ್ಟ್ಲಿ ಅಂಥದ್ದೇ ವಾಸನೆ. ಈ ಕೋಣೆಯಲ್ಲಿ ಹಾವುಗಳು ಇವೆ ಅಥವಾ ಈಗ್ಗೆ ತುಸು ಹೊತ್ತಿನ ತನಕ ಇದ್ದವು ಎಂಬುದು ಸರ್ಪಶಾಸ್ತ್ರಜ್ಞನಿಗೆ ಖಚಿತವಾಗಿತ್ತು. ಅಷ್ಟೇ ಅಲ್ಲ, ಇಲ್ಲಿದ್ದ ನಾಲ್ಕಾರು ಹಾವುಗಳ ಜಾತಿಯೂ ಬೇರೆ ಬೇರೆ ಎಂಬುದನ್ನು ಕೂಡ ಅವನ ಮೂಗು ಗ್ರಹಿಸಿತ್ತು. ಅಂದರೆ ಮಗುವಿನ ಸುತ್ತ, ಇಷ್ಟು ಚಿಕ್ಕ ಹುಡುಗಿ ಇನಿಯ ಸುತ್ತ ತಾನು ಬರುವ ಸ್ವಲ್ಪ ಹೊತ್ತಿನ ತನಕ ಸರ್ಪಗಳ ಗುಂಪೊಂದು ನೆರೆದಿತ್ತೆ. ಅವುಗಳನ್ನ ಇಷ್ಟು ಪುಟ್ಟ ಹುಡುಗಿ ಹ್ಯಾಂಡಲ್ ಮಾಡ್ತಾ ಇದ್ದಾಳೆ. ಕೇಳಿಕೊಂಡ ವಿಶ್ವ.
ಯಾಕಾಗಬಾರದು? ಮಕ್ಕಳಿಗೆ ಸರ್ಪಗಳ ಕಡೆಗೆ ಭಯ ಇರೋದಿಲ್ಲ. ಅವು ಕಚ್ಚಿದ್ರೆ ಸಾಯ್ತೀವಿ ಎಂಬ ಭಯ ಗೊತ್ತಿರೋದಿಲ್ಲ. ಹಾವಾಡಿಗರ ಮನೆಯ ಮಕ್ಕಳು ಹಾವುಗಳೊಂದಿಗೆ ಆಡೋದಿಲ್ವೇ? ಅದರಲ್ಲೇನಿದೆ? ಚಿತ್ರಾಳಿಗೂ ಈ ಬಗ್ಗೆ ಆಶ್ಚರ್ಯ ಉಂಟಾಗಿರಲಿಕ್ಕಿಲ್ಲ ಅಲ್ಲವೇ ಅಂದುಕೊಂಡು ಅವಳೆಡೆಗೆ ನೋಡಿದ. ಅವಳು ಮತ್ತೇನನ್ನೋ ನೋಡ್ತಾ ಇದ್ದಳು. ಚೆನ್ನಾಗಿ ತುಟಿ ಅರಳಿಸಿ ನಗ್ತಾ ಇದ್ದ ಇನಿಯ ಎಡ ದವಡೆಯ ಹಲ್ಲುಗಳ ಮೇಲ್ಬದಿಯಲ್ಲಿ ಒಂದು ಚಿಕ್ಕ ಸೈಜಿನ ಮಣ್ಣು ಬಣ್ಣದ ದುಂಡನೆಯ ಚೀಲದಂತಹುದ್ದಿದೆ. ಅದೇನಾ ವಿಷದ ತಿತ್ತಿ? ಮನುಷ್ಯರಿಗೆ ಇಂಥದ್ದೊಂದು ತಿತ್ತಿ ಎಲ್ಲಾದರೂ ಇದ್ದಿರಲು ಸಾಧ್ಯವಾ? ಇನಿ ನಿಜಕ್ಕೂ ಸರ್ಪ ಶಾಪದ ಕೂಸೇನಾ? ಚಿತ್ರಾಳ ಕಣ್ಣುಗಳಲ್ಲಿ ಭಯಕ್ಕಿಂತ ವಿಸ್ಮಯವೇ ಜಾಸ್ತಿ ಇತ್ತು. ನೋ, ಅದು ವಿಷದ ತಿತ್ತಿಯಲ್ಲ. ಮಗುವಿಗೆ ಹಲ್ಲಿನ ಇನ್ಫೆಕ್ಷನ್ ಆಗಿದೆ. ಅದೊಂದು ಗುಳ್ಳೆ, ಫಂಗಸ್ ಇದ್ರೂ ಇರಬಹುದು. ಇಲ್ಲದ್ದು ಕಲ್ಪಿಸ್ಕೋಬೇಡ. ಅವಳನ್ನ ಪರೀಕ್ಷೆ ಮಾಡಿದ್ರಾಯ್ತು, ಧೈರ್ಯವಾಗಿರು ಅಂದ ವಿಶ್ವ. ಖಿಲ್ಲನೆ ಮತ್ತೆ ನಕ್ಕಿತು ಕೂಸು. ಈ ಬಾರಿ ನಗೆಯಲ್ಲೊಂದು ಗೇಲಿ ಇದೆ ಅನ್ನಿಸ್ತು. ಅವಳೆಡೆಗೆ ಒಂದು ಹೆಜ್ಜೆ ಹಾಕಿದ ವಿಶ್ವ ಪ್ಯಾಂಟಿನ ಎಡಜೇಬಿನಿಂದ ಒಂದು ಜೊತೆ ರಬ್ಬರಿನ ಹ್ಯಾಂಡ್ ಗ್ಲೌಸ್ ತೆಗೆದ. ಅವು ಆಸ್ಪತ್ರೆಗಳಲ್ಲಿ ವೈದ್ಯರು ಬಳಸುವ ಕೈಚೀಲಗಳದ್ದಂತಿರಲಿಲ್ಲ. ರಬ್ಬರು ದಪ್ಪವಾಗಿತ್ತು, ಬಣ್ಣ ತಿಳಿಗೆಂಪಿನದ್ದಾಗಿತ್ತು, ಸುಲಭಕ್ಕೆ ಹರಿಯುವಂಥದ್ದಲ್ಲ. ಅವುಗಳೊಳಕ್ಕೆ ವಿಶ್ವ ಕೈ ತೂರಿಸುತ್ತಿದ್ದಂತೆಯೇ ಅದೇಕೋ ಇನಿಯ ಖಿಲ್ಲೆನ್ನುವ ನಗೆ ತಕ್ಷಣ ಅಡಗಿ ಹೋಯಿತು. ಕಣ್ಣುಗಳು ಗಂಭೀರವಾದವು. ವಿಶ್ವನ ಹಿಂದೆ ನಿಂತಿದ್ದ ಸೀತಾರಾಮು ಅಸಹನೆಯಿಂದ ಸರಿದಾಡಿದ. ಸುಮ್ಮನೆ ಇಲ್ಲದ್ದು ಊಹಿಸಬೇಡಿ. ಈ ಹುಡುಗಿ ಹಾವಲ್ಲ. ಎದುರಿಗೆ ನಿಂತ್ಕೊಂಡು ಕೈಗೆ ಹೀಗೆ ಗ್ಲೌಸ್ ಹಾಕೊಂಡ್ರೆ ಯಾವ ಮಕ್ಳಿಗಾದ್ರೂ ದಿಗಿಲಾಗತ್ತೆ. ನಗು ನಿಲ್ಸಿದ್ದಾಳೆ ಅಷ್ಟೇ ಅಂದ್ಬಿಟ್ಟ ವಿಶ್ವ. ಈ ಬಾರಿ ಸೈನ್ಸ್ ಗೆದ್ದಿತ್ತು. ಎದುರಿನವನ ಮನಸ್ಸಿನ ಒಳಗಿನ ಮಾತು ತಿಳಿದುಕೊಂಡು ಅದಕ್ಕೆ ಜವಾಬಾಗಿ ಮಾತಾಡೋದಕ್ಕೆ ದೊಡ್ಡ ಕ್ಷುದ್ರ ವಿದ್ಯೆಗಳೇನೂ ಬೇಕಾಗಿಲ್ಲ, ಶುದ್ಧ ಕಾಮನ್ ಸೆನ್ಸ್ ಸಾಕು. ಇನಿಯ ನಗೆ ನಿಂತು ಹೋಗಿ ಅವಳ ಕಣ್ಣುಗಳು ಗಂಭೀರವಾಗ್ತಾ ಇದ್ದಂತೆಯೇ ಅವಳು ತನ್ನನ್ನೇನೋ ಮಾಡ್ಬಿಟ್ಟಾಳು ಎಂದು ಹೆದರಿದ್ದು ಸೀತಾರಾಮುವಿಗೆ ಸಹಜವಿತ್ತು. ಆದ್ದರಿಂದಲೇ ಬೆನ್ನ ಹಿಂದೆ ನಿಂತವನು ಅಭದ್ರತೆಯಿಂದ ಹರಿದಾಡಿದ. ಅಷ್ಟು ಮಾತ್ರದ ಸೂಕ್ಷ್ಮ ಅರ್ಥ ಮಾಡಿಕೊಂಡು ಅದಕ್ಕೆ ಉತ್ತರ ಕೊಟ್ಟಿದ್ದ ತಾನು. ಹಾಗೆ ಮಾತಾಡೋದು ದೊಡ್ಡ ವಿದ್ಯೆ ಅಲ್ಲ, ಕಾಮನ್ ಸೆನ್ಸು. ಮೊದಲ ಬಾರಿಗೆ ಸೀತಾರಾಮುವಿನ ಮೇಲೆ ವಿಜಯ ಸಾಧಿಸಿದವನಂತೆ ತಿರುಗಿ ನೋಡಿದ ವಿಶ್ವ. ಸೀತಾರಾಮುವಿನ ಕಣ್ಣುಗಳಲ್ಲಿ ದುಗುಡವಿತ್ತು, ಆಶ್ಚರ್ಯವಿರಲಿಲ್ಲ. ಈ ಸರ್ಪಶಾಸ್ತ್ರಜ್ಞ ಇನ್ನೆರಡು ಹೆಜ್ಜೆ ಮುಂದಿಟ್ಟು ಮಗುವನ್ನ ಮುಟ್ಟುವ ಪ್ರಯತ್ನ ಮಾಡುತ್ತಿದ್ದಂತೆಯೇ ಏನು ಜರುಗಲಿದೆ ಎಂಬುದು ಅವನಿಗೆ ಗೊತ್ತಿತ್ತು. ಆದ್ದರಿಂದಲೇ ಅವನು ದುಗುಡಗೊಂಡಿದ್ದ. ಆದರೆ ಅದ್ಯಾವುದನ್ನೂ ಗಮನಿಸದ ವಿಶ್ವ ಸೀತಾರಾಮು ತನ್ನನ್ನ ತಡೆಯುವ ಮೊದಲೇ ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟೇ ಬಿಟ್ಟ.
ಆಗ ಆಗ ಏನಾಯಿತು?